ನೋಡಿ ಗೈಸ್, ಕಳ್ಳಿ ಪಾಪ ಅವ್ರೇನೋ ವ್ಯಾಪಾರ ಮಾಡ್ತಾವ್ರೆ. ಈ ಕಳ್ಳಿ ಎತ್ಕೊಂಡು ಎತ್ಕೊಂಡು ತಿಂತಾಯ್ತ. ಎಷ್ಟಾಯ್ತಣ್ಣ?
ಎಷ್ಟು ಎಷ್ಟು ಚೇಂಜ್ ಕೊಡು. ನೋ ಪೈಸೆ, ನೋ ಫೋನ್ ಪೇ.
ಫೋನ್ ಪೇ ಮಾಡು, ಆಗುತ್ತೆ ಆಗುತ್ತೆ ಮಾಡು. ಎತ್ಕೋ ಕವರು.
ಈ ವಿಡಿಯೋದಲ್ಲಿ ಮಾಡು,
ನೀನು ಹೇಳು ಅದನ್ನ ಏನು ಮಾಡ್ತಾ ಇದೀವಿ ಅಂತ.
ಎಲ್ಲ ನಾನು ನೋಡ್ಕೊಂಬಿಡೋರು.
ಅದಕ್ಕೆ ಒಳಗಡೆ ಬಾ ಸ್ವಲ್ಪ ಹೇಳು ಏನು ಮಾಡ್ಬೇಕು ಅಂತ.
ಹ್ಞೂ ಸುಮ್ಮನೆ ಬಾ, ವಿಡಿಯೋ ಮಾಡಬೇಡ ಅಂತ ನಾನು ಹೇಳ್ತೀನಿ. ನೀವು ಯಾವಾಗ ಹೇಳು.
ಅಲ್ಲೋಡಲ್ಲಿ ಯಾರು ಇಬ್ರು. ಒಟ್ನಲ್ಲಿ ಶಾಕಿಂಗ್ ನ್ಯೂಸ್ ಕೊಡ್ತೀವಿ ಅದು ನಿಮ್ಮ ಚಿಕ್ಕಮ್ಮಂಗೆ.
ಡನ್.
ಹ್ಞೂ ಯಾವ ಕಡೆ, ಯಾವ ಬ್ಲಾಕ್ ಅಣ್ಣ? ಬ್ಲಾಕ್ ಯಾವುದು?
ಯಾವ ಸೈಡ್?
ಆ ಸೈಡಾ? Fourth block. ಹೇಳು ಏನಾದರು. ಇವಾಗ ನೋಡಿದ ತಕ್ಷಣ ಏನು ಮಾಡ್ತಾರೆ? ಅಂತೈತಾ?
ನೀವು ಯಾವ ಕಡೆ ಬರ್ತಾ ಇದ್ದೀವಿ?
ಲಿಫ್ಟು ಲಿಫ್ಟ್ ಎಲ್ಲ ಐತೆ.
ಇಲ್ಲ,
ಒಂದು ರೌಂಡ್ ಹಾಕ್ಸ್ದ ಸುಮ್ಮನೆ ಇಲ್ಲೇ ಐತೆ ಬಾ. ಫೋರ್ತ್ ಫ್ಲೋರು ಅಲ್ಲೇನು ಒತ್ತೋದು ಬೇಡ ಬಾ, ಒಳಗಡೆ ಬಾ.
ಎಷ್ಟನೇ ಫ್ಲೋರು? ಫೋರ್ತ್ ಅಲ್ವೇನಾ?
ಗೊತ್ತಿಲ್ಲ.
ಹ್ಞೂ
ಹ್ಞೂ
ಫೋರ್ತ್ ಫ್ಲೋರ ಥರ್ಡ್ ಫ್ಲೋರ ಗೊತ್ತೇ ಇಲ್ಲ.
ನೋಡೋಣ ಬಾ, ಇಲ್ಲಿ ಯಾವ ನಂಬರ್ ಇರುತ್ತೋ ಆ ನಂಬರು.
ಹ್ಞೂ ಜೋರಾಗಿ ತಲ್ಲು.
ಇದೇ ಮನೆ, ಇದೇ ಮನೆ.
ಅಯ್ಯಪ್ಪ, ನಾನು ತಪ್ಕೊಂಡ್ಬಿಡ್ತೀನಿ ಇರು.
ಇರು ಇರು, ಕಿರ್ಚ್ಬೇಡ ಇರು, ಕಿರ್ಚ್ಬೇಡ ಇರು, ಕಿರ್ಚ್ಬೇಡ ಇರು
ಇದೆ ಮನೆ,
ಇರು.
ಇದೆ ಮನೆ.
ಈ ಮನೆ ಇದೇ number four zero five B block. Block ಹಾಕಿಲ್ಲ ಇದರಲ್ಲಿ.
ಹಾಂ, ಬೇರೆಯವ್ರ ಮನೆ ಅನ್ಸುತ್ತೆ. ಈ ಸೈಡ್ ಯಾರು ಇಲ್ವಲ್ಲ ಶಿವ?
ಏ ಅಕ್ಷಯ್ ಶ್ರೇಯಸ್ ಅನ್ಸುತ್ತೆ.
ಅಷ್ಟು ಶ್ರೇಯಸ್ ಎಷ್ಟು ಚಿಕ್ಕದಾಗಿದೆ.
ಅಂಕಲ್.
ಬೋಡಿ.
ಅಲ್ಲಿಂದ ವಿಡಿಯೋ ಮಾಡು, ವಿಡಿಯೋ ಮಾಡು ಅಂತ ವಿಡಿಯೋ ಮಾಡಿಸ್ಕೊಂಬಂದ್ರು.
ಬರ್ರಿ ಬರ್ರಿ ಬರ್ರಿ.
ಕತ್ಲು ಮನೆ.
ಆಫ್ ಮಾಡಿ. ಇರು ಇರು, ಇಲ್ಲ ಐತೆ ಹಾಕ್ತಾರೆ.
ಅವನ್ ವಿಡಿಯೋ ಮಾಡ್ತಾವನೆ ಅಲ್ಲಿ.
ಹೌದಾ?
ವಾವ್, ಸರ್ಪ್ರೈಸ್ ಕೊಡೋಣ ಅಂತ ಬಂದೆ.
ನಮ್ಗೆ ಶಾಕು.
ಅದಕ್ಕೆ ತಾನೇ ಹೇಳ್ದಿರ ಮಾತಾಡ್ಕೊಂಡೇ ಬಂದಿದ್ದು.
ಆನ್ the way ಇದ್ವಿ ನಾವು.
ಬರ್ರಿ, ಕೂತ್ಕೋ ಕೂತ್ಕೋ.
ಆಗ ಅವನ್ ಬಂದು ನೋಡೋದು
ಶ್ರೇಯಸ್.
ಹಾಯ್.
ಬಾ, ಎತ್ತಿ ಒಳಗಡೆ ಇದೆ.
ಕಳ್ಳ ಲೊಕೇಶನ್ ಅದಕ್ಕೆ ನಾವು ಕೇಳಿದ್ದು.
ಲೊಕೇಶನ್ಗೆ ಅಷ್ಟು ಅವರ್ಗೆ ಕೇಳಿದ್ದು.
ಬರ್ರಿ ಬರ್ರಿ, ಕೂತ್ಕೋ.
ಎಲ್ಲ ಅವನು.
ಕರೆಕ್ಟಾಗಿ ಮನೆ ಕೆಳಗೆ ಗೊತ್ತಾಗ್ಬಿಡುತ್ತೆ ನೋಡಿ ಅಡ್ರೆಸ್.
ಹ್ಮ್
ಅವ್ನ ಕಾಲೇಜ್ ಬರ್ಬಾರ್ದು.
ನಿಮ್ ಚಿಕ್ಕಮ್ಮ ಅಡುಗೆ ಮಾಡ್ತಾ ಇದ್ದೆ.
ಏನ್ ಮಾಡ್ತಾ ಇದ್ದೆ ಚಿಚ್ಚಿ? ಚಿಚ್ಚಿ.
ಆಲ್ರೆಡಿ ಲೋಟ ಸರ್ಚ್ ಮಾಡ್ತಾ ಇದ್ದೆ ನೀರ್ ಕೊಡಕ್ಕೆ.
ಬರ್ರಿ.
ಏ ಕಳ್ಳ, ಆಫ್ ಮಾಡೋ.
ಏ, ಮೇಲಿಂದ ಚಿಚ್ಚಿ ನೋಡ್ಕೊಂಡ್ಬಿಡ್ತೈತೆ ಅಂದೆ.
ಒದ್ಬಿಡ್ತಾರ ಅಂತೆ. ಮೇಲಿಂದ ಚುಚ್ಚಿ ನೋಡ್ಕೊಂಬಿಟ್ಟೈತೆ ನೆನ್ಕೊ.
ಹಾ, ನಮ್ಮ ಅಮ್ಮನು ಮೇಲಿಂದ ಕಾಣುತ್ತೇನೋ, ನೋಡ್ಕೊಂಡ್ಬಿಟ್ರೆ ಅಂತ ಅನ್ಕೋತಾನೆ.
ಇಲ್ಲ, ಕಾಣಿಸಲ್ಲ.
ಒಳಗಡೆ ತೋರ್ಬಿಟ್ಟೆ, ಏನು ಕಾಣಲ್ಲ ಅದನ್ನು.
ನಾವು ಹಂಗೆ ಅನ್ಕೊಂಡ್ ನೋಡ್ಕೊಂಡ್ಬಿಟ್ಟು ಬೇಗ ನಡಿ ಬೇಗ ನಡಿ ಅಂತ.
ನಾನ್ ವೆಜ್ ರೆಡಿ ಆಯ್ತಾ ಇದೆ?
ಹ್ಮ್ ಇವಾಗ ತಂದ್ರು.
ಹಾಂ.
ಸರಿ, ಎಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ಲ, ಎಲ್ಲ ಮಾಡ್ಬಿಟ್ಟು ನಿಧಾನಕ್ಕೆ ಮಾಡ್ಕೊಳ್ಳೋಣ, ಫಸ್ಟ್ ಕ್ಲೀನಿಂಗ್ ಆಗೋಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾ ಇದ್ದೆ.
ಹ್ಮ್
ಏ ಬಾಮ, ಎಲ್ಲ ಎತ್ತಿಟ್ಬಿಡು.
ಹಾ, ಬಂದೆ. ಏನು ಬಟ್ಟೆ ತಗೊಂಡ್ ತಿಂತಾರ?
ಏ, ಇಬ್ರು ತಾನೇ ತಿನ್ನಿ ಸಾಕ್ತೀನಿ కొంచెం ಸುಧಾರಿಸ್ಕೊಂತಂಬ.
ಓ, ಬನ್ನಿ ಬನ್ನಿ, ಇನ್ನೂ ಟೈಮ್ ಇದೆ, ಬೇಜಾನ್ ತಿನ್ನಿಸ್ತೀನಿ.
ఇంట్లో నిల్కట్టింటారు, ದೇವ್ರ ನಿಲ್ಕಟ್ಬಿಡ್ದೆ వాళ్ళు బాక్స్ వేసేసిండారు.
ಈ ಅಪಾರ್ಟ್ಮೆಂಟ್ ಅಯ್ಯೋ
ನೋಡ್ ತೋರ್ಸು ಬೇಕಾರೆ.
ಕನ್ಫ್ಯೂಸ್ ಆಗೋಗ್ಬಿಡುತ್ತಂತೆ. ಏನಕ್ಕೆ ಅಂದ್ರೆ ನಾವೇನ್ ಮರ ಕೇಳಿದ್ರೆ ನೀನ್ ಕೊಡು ಅಂತ, ನೀನ್ ಕೊಡು ಅಂತ ದೇವ್ರು.
ಹೋಗಿ ಅಷ್ಟು ದೇವ್ರ ಮನೆಗಳಲ್ಲಿ ಯಾವ ಮನೆಯಲ್ಲ ಅಷ್ಟು ಇಡ್ತಾರೇನೋ ನೋಡು, ಚೆಕ್ ಮಾಡ್ರಿ ಎಲ್ಲಾರು. ಸರಿ, ಏನ್ ಒಂದ್ ಇಟ್ಟಿಟ್ನು ಇಟ್ಟಿಟ್ನು ಅಲ್ಲೋಡಿ ಎದುರುಗಡೆ
ಆ ದೇವ್ರ ಕನ್ಫ್ಯೂಸ್ ಏನಕ್ಕೆ ಅಂದ್ರೆ ದೇವ್ರ
ಅಲ್ಲಮ್ಮ,
ಮಟ್ಟಾಕಿರೋದು.
ಕನ್ಫ್ಯೂಸ್ ಆಗೋಗುತ್ತೆ.
ನೀ ಅಲ್ಲ, ನೀನ್ ಯಾಕೆ ಹಂಗೆ ಯೋಚನೆ ಮಾಡ್ತೀಯಾ? ಅದ್ ಬದ್ಲು ನಾ ದೇವ್ರು ಜಾಸ್ತಿ ಇರ್ತಾರಂತ ಇಟ್ಕೋ.
ಆ. ಹಾ.
ಇವಾಗ ನಿಮ್ಗೆ ಯಾರ್ಗಾರ ನೀರ್ ಕೊಡು ಅಂದ್ರೆ ಏನ್ ಮಾಡ್ತೀರಾ?
ಯಾರೋ ಒಬ್ರು ಕೊಡ್ತೀವಿ.
ನೀರು.
ಆ ಅದು ಬೇಕಾಗಿರೋದು.
ಆ, ನಾನು ಅದಕ್ಕೆ ಹಂಗ್ ತಗೋಬೇಕಲ್ಲ. ನೋಡ್ ಪಂಚು.
ಹ್ಮ್ ಇಲ್ಲಿ ಪಂಚರ್
ಗೋಲ್ಡನ್ ಲಕ್ಷ್ಮಿ,
ಪಂಚರ್ ಇಲ್ಲೇ ಐತೆ ನೋಡು ಪಂಚರ್.
ಗೋಲ್ಡನ್ ಲಕ್ಷ್ಮಿ ತಂದಿರೋದು ಅದು.
ತಾನೇ.
ಸೆವೆಂಟಿ ಟು
ಏಯ್ಟೀನ್ ಕ್ವಶನ್ಸು ಕೆಮಿಸ್ಟ್ರಿಯಿಂದ ಇಪ್ಪತ್ತೈದು ಕ್ವಶನ್ ಏಯ್ಟೀನ್ ಕ್ವಶನ್ ಮಾಡಿದ್ರೆ ನೈಂಟಿ ನೈನ್ ಪರ್ಸೆಂಟಲ್ಲಿ ಸೆವೆಂಟಿ ಟೂ ಮಾರ್ಕ್ಸ್ ಹಂಡ್ರೆಡ್ಗೆ.
ಹಾಂ ಹ್ಞೂ
ಸೆವೆಂಟೀನ್ ಮಾರ್ಕ್ಸ್ ಸಿಕ್ಸ್ಟಿ ಏಯ್ಟ್ ಮಾರ್ಕ್ಸಿಗೆ ನಿಮಗೆ ನೈಂಟಿ ನೈನ್ ಪರ್ಸೆಂಟೈಲು. ಮ್ಯಾಥ್ಸಲ್ಲಿ ಹತ್ತು ಕ್ವಶನ್ ಮಾಡಬೇಕಷ್ಟೇ ಇಪ್ಪತ್ತೈದರಲ್ಲಿ, ಅಷ್ಟು ಕಷ್ಟ ಇರುತ್ತೆ. ಹತ್ತು ಕ್ವಶನ್ ಮಾಡಿದ್ರೆ ಮಾತ್ರ ನಿಂಗೆ ನೈಂಟಿ ನೈನ್ ಪರ್ಸೆಂಟ್.
ಹೊಡಿ ಚಪ್ಪಾಳೆ.
ಅದು ಇನ್ನೂ ಕಷ್ಟ ಬೀಳ್ತಿದ್ರೆ ನಾ ಮಾಡಬೇಕು.
One day, one week, one month, one year. What is that?
ಏನದು?
Could you please explain what is that?
One year One year box ತರ ಕಷ್ಟ ಆಗುತ್ತಾ? ಅದನ್ನ ಹಂಗೆ ತಳ್ತಾ ಇದ್ರೆ ಸ್ವಲ್ಪ ಎಡ್ಜಸ್ ಎಲ್ಲ ಇದಾಗುತ್ತೆ.
Okay. ಹ್ಞೂ
ಇನ್ನ ತಳ್ತಾ ಇರುವಾಗ ಅದು ಹಂಗೆ ರೌಂಡ್ ಆಗುತ್ತೆ.
ಓಕೆ.
ಸೊ ಆಮೇಲೆ ಅದನ್ನ ಕ್ಲೀನಾಗಿ ಹಿಂಗೆ ಸು ಅದನ್ನ ಸುತ್ತುವಾಗ ನೀನು ಕುತ್ಕೊಂಡ್ರೆ ಅದು ಹಂಗೆ ಕ್ಲೋ ರೋಲ್ ಆಗುತ್ತೆ ಕ್ಲೀನಾಗಿ ಅಂತ. ಸ್ವಲ್ಪ ಕಷ್ಟ ಬೀಳ್ಬೇಕಾ ಇದ್ರಲ್ಲಿ, ಆಮೇಲೆ ಸ್ವಲ್ಪ ಈಸಿ ಆಗುತ್ತಾ, ಆಮೇಲೆ ಫುಲ್ ಒಂಥರ ಒಂದು ಶೇಪಿಗೆ ಬಂದ್ಬಿಡುತ್ತಾ, ಆಮೇಲೆ ನೀನು ಹೆಂಗೆ ಓದಿದ್ರು ಅರ್ಥ ಆಗುತ್ತೆ.
ಫುಲ್ ಈಸಿ ಆಗೋಗುತ್ತೆ ಅಂತ. ಕಲ್ತ್ಕೋ, ಉದ್ಧಾರ ಆಗು, ಉದ್ಧಾರ ಆಗು.
ನಾನು ಬೆಳಗ್ಗೆ ಎದ್ದಾಗ ಓದಿದಾಗ ಮೂಡ್ ಬಂದಿಲ್ಲ ಅಂದರೆ ಇದನ್ನ ನೋಡ್ಕೊಳೋದು ಅವಾಗ.
ಓ, ಇದನ್ನ ನೋಡ್ಬಿಟ್ಟು ಆಮೇಲೆ ಇಂಟ್ರೆಸ್ಟ್ ಬರುತ್ತೆ, ಆಮೇಲೆ ಓದೋದು.
ಹ್ಞೂ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಝೂಮ್ ಮಾಡಿದ್ದು ನೋಡಿ.
ಹ್ಮ್
ಹ್ಞೂ
No WhatsApp, no time waste.
ಹೇಳು ಹೇಳು, ಇನ್ನ ಏನದು?
ನಂಗೆ ಓದಕ್ ಬರಲ್ಲ.
No frequent breaks, no friends and relation.
No friend relations
ಅಮ್ಮ, ಇದನ್ನು ಇದನ್ನು
ಅಂದರೆ ಇದು ಇವಾಗ ನಮ್ಮ ನಮ್ಮಪ್ಪ ಕಡೆ ರಿಲೇಷನ್ ಅವರು ಅವರು
ಅಂದ್ರೆ ರಿಲೇಷನ್ ಅಂದ್ರೆ ನಾವು ಬಾ, ಅವನ್ ರೂಮ್ ಬಾಕ್ಲಾಕ್ ಕೊಡ್ಲಿ ಬಾ, ನಾವು ಹೋಗೋಣ.
ರಿಲೇಷನ್ ಅಂದ್ರೆ ಫ್ರೆಂಡ್ಸ್ ತರಾನೇ, ಅಂದ್ರೆ ಹಂಗಲ್ಲ,
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಫ್ರೆಂಡ್ಸ್ ತರಾನೇ ರಿಲೇಷನ್ ಅವ್ರೆ, ಅಂದ್ರೆ ಕಸಿನ್ಸ್ ತರ. ನಮ್ಮಪ್ಪ ಇದ್ರಲ್ಲಿ ಅವ್ರ ರಿಸ್ಟ್ರಿಕ್ಷನ್ಸ್
ನಾನಲ್ಲ,
ನೀನಲ್ಲ,
ರಿಸ್ಟ್ರಿಕ್ಷನ್ಸ್ ತರ.
ನಾನಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೀವು ಯಾರಲ್ಲ, ಮಮ್ಮಿ ಕಡೆ ಯಾರು ಅಷ್ಟು ಇದಿಲ್ಲ, ಅಪ್ಪ ಕಡೆನೇ ಡಿಸ್ಟರ್ಬ್ ಜಾಸ್ತಿ. ಮನೆಗೆ ಬಂದ್ಬಿಟ್ಟು ಓ ಎದ್ ಬಾ ನಡಿ ನಡಿ ಅಂತ ಕರ್ಕೊಂಡು ಈಗ ಕರ್ಕೊಂಡು ಹೋಗ್ಬಿಡ್ತಾರೆ ಆಚೆ.
ಓ, ಓದ್ಬೇಡ ಅಂತ ಹೇಳ್ತಾರಾ? ಇಲ್ಲ ಬಾ, ಓದ್ ಬನ್ನಿ ಇವಾಗ.
ಹಂಗಂದ್ರೆ ನಾವು ರಿಲೇಷನ್ ಅಲ್ಲ. ಆಮೇಲೆ ಬಾವ ನಮ್ ಜೊತೆ ಮಾತಾಡೋ ಅಂತಂದ್ರೆ ಅವಾಗ ಏನಂತಾನೆ, ಈ ರಿಲೇಷನ್ ಬಂದ್ರೆ ಹಿಂಗೆ ಅಂತಾನೆ.
ಆದರೂ ನೀಟಾಗಿ ಪ್ರಿಪೇರ್ ಮಾಡಿದ್ಯಾ, ಗುಡ್.
ಹ್ಮ್
ಇಂಗ್ಲೀಷೇ ಎಷ್ಟು ಅನ್ಕೊಂಡಿದ್ಯಾ?
ಎಲ್ಲ ಇಂಗ್ಲೀಷೇ, Kannada ಓದಕ್ ಬರಲ್ಲ, ಅದಕ್ಕೆ ನಿಜಕ್ಕ ಬರಲ್ಲ ಕನ್ನಡ.
G main talk ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಇಲ್ವಾ?
ಇಲ್ಲ, ಹಿಂದಿನೂ ಓದಕ್ ಬರಲ್ಲ, ಕನ್ನಡನೂ ಓದಕ್ ಬರಲ್ಲ.
ಹಿಂದಿ ತಗೊಂಡಿದ್ಯಾ ನೀನು? ಮತ್ತೆ
ಕನ್ನಡನೇ ತಗೊಂಡಿದ್ದು ಓದಕ್ ಬರಲ್ಲ. ನಾಲ್ಕು ವರ್ಷ ಓದ್ಬಾರ್ದೆ.
ಕನ್ನಡದ ಕಂದ, ಓದಕ್ ಬರಲ್ಲ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ನಾನು ಹಿಂಗೆ ಫೋನ್ ಎತ್ಕೊಳಕ್ ಹೋಗಿ ಬರ್ತೀಯಲ್ಲ ಅನ್ಕೊಂಡು.
ಬರ್ಬೇಕಾ ಹದಿನೈದನೇ ತಾರೀಕು?
ಈ ಡ್ಯಾಡಿಗೆ ಹೇಳು ಕೊಡ್ತೀನಿ.
ಈ ಬಾಡಿ.
ಏ ಇಂದ ಚಿನ್ನ.
ಹಾ, ಹೇಳಪ್ಪ ಬಂಗಾರ.
చాలా పడతా ఉండడు ಅಂಡು. ಏಯ್ ಸುಮ್ಮನೆ.
ಏನ್ ಬರ್ಬೇಕಾ?
ನಾನು ಒಂದು ಫೋಟೋ ಕೂಡ ಹಿಡ್ದಾಕ್ತಾ ಇಲ್ಲ.
ನೋಡು.